ಚುನಾವಣೆ ಪ್ರಚಾರಕ್ಕೆ ಹೋಗೋದ್ ಬಿಟ್ಟು ಇಲ್ಲೇನ್ ಮಾಡ್ತಾ ಇದ್ರಿ ಸರ್?
ಒಳ್ಳೆ ಕೆಲಸ ಪ್ರಚಾರ ಆಗ್ಬಾರ್ದು, ಅದು ನಮಗ್ ಗೊತ್ತು, ದೇವ್ರಿಗೆ ಗೊತ್ತು. ಅದು ಬಿಜೆಪಿ ಅಂದ್ರೆ ಸುಳ್ಳು. ಗೋ ಹಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ ಅಂತ ಎಲ್ಲ ಸುಳ್ಳು. ನಾವು ಗೋಶಾಲ ಮಾಡಿದ್ವಿ, ಒಂದು ಮುಸ್ಲಿಮ್ಸ್ ಆಗಿ ಒಂದು ಗೋಗಳು ನಮ್ಮ ಇದರಲ್ಲಿ ಇಲ್ಲ.
Well well well
ಒಂದು ಏನಪ್ಪ ಅಂದ್ರೆ ಚಿಹ್ನೆ ಹಡಗು, ಇದು ಮುಳುಗೋ ಹಡಗು ಅಲ್ಲ. ಇದು ಆಲ್ರೆಡಿ ಮುಳುಗಿಸಿದ್ರೆ ಏನಪ್ಪ ಅಂದ್ರೆ ಅವ್ರು ತೊಗೊಂಬರ್ತಾರೆ, ತೊಗೊಂಬಂದು ದಂಡಿಗೆ ಹಚ್ಚೋದು ನಮ್ದು ಹಡಗು.
ಈ ಹಡಗಿಗೆ ಈ ಮೊಳೆ ಹೊಡೆಯೋರು ಇದ್ದೇ ಇರ್ತಾರೆ. ಸೊ ಅವ್ರನ್ನ ಹೆಂಗ್ ಮೇಂಟೈನ್ ಮಾಡ್ತೀರಾ?
ಅದ್ರ ಮುಚ್ಚೋರು ನಮ್ಮ ಕಡೆ ಇದ್ದಾರೆ. ಹೋಲ್ ಹಾಕಿದ ತಕ್ಷಣ ಮುಚ್ಚೋರು ಇದ್ದಾರೆ ನಮ್ಮ ಕಡೆ. ನಮ್ಮ ಕಷ್ಟ ಇತ್ತಂದ್ರೆ ನಾವು MLA ಮನೆ ಮುಂದೆ ಇರ್ಬೇಕು, MP ಮನೆ ಮುಂದೆ ಇರ್ಬೇಕು, ಮತ್ತೆ ಅಲಿಬೇಕು, ಮತ್ತೆ ಭ್ರಷ್ಟಾಚಾರ ಮೇಲೆ.
ಬಟ್ ನೀವು ಕೈ ಹಾಕಿರ್ತಕ್ಕಂಥದ್ದು ಹೆಬ್ಜೇನಿನ ಒಂದು ಗೂಡಿಗೆ. ಕಾಂಗ್ರೆಸ್ ಅಭ್ಯರ್ಥಿ ಇದ್ದಾರೆ, ಅವರಿಗೆ ಮುಖ್ಯಮಂತ್ರಿ ಅವರ ಸಪೋರ್ಟ್ ಇದೆ. ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗೆ ಬರೋದಾದ್ರೆ ನರೇಂದ್ರ ಮೋದಿಜಿ ಅವರ ಕೃಪಾ ಕಟಾಕ್ಷ ಇದೆ. ನಿಮಗೆ ಸಪೋರ್ಟ್ ಯಾರಿದ್ದಾರೆ ಸರ್?
ಜನಗಳ ಸಪೋರ್ಟ್ ಇದ್ರೆ ನಾವು ಏನಾದರೂ ಮಾಡ್ಬೋದು. ಅವ್ರ ಜುಟ್ಟನ್ನು ಇನ್ನೊಬ್ರಿಗೆ ಕೊಟ್ಟಿದ್ದಾರೆ ಅವರು.
18, 18.5 ಲಕ್ಷ ಜನ ಮತದಾರರು ಇದ್ದಾರೆ.
ಆ ಲೆವೆಲ್ಗೆ ಕಾಂಗ್ರೆಸ್ ಅಂಡ್ ಬಿಜೆಪಿ ಮಾಡೋ ಲೆವೆಲ್ಗೆ ನಾವು ಬೆಳೆದಿಲ್ಲ. ಮಿನಿಮಮ್ ಅಂದ್ರೆ 20ರಿಂದ 25 ಸಾವಿರ ಅಂತರದಿಂದ ನಾವು ಗೆಲ್ಬೋದು.